ನಮಸ್ಕಾರ ಎಲ್ಲಾರು ಹೆಂಗದಿರಿ? ನಾನಿನ್ನೆ ನಿಮಗ ಕಿಚಡಿ ಮಾಡಿ ತೋರ್ಸಿದ್ದೆ, ಮಾಡ್ಕೊಂಡ್ ತಿಂದ್ರೇನ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಹಂಗ ಸಬ್ಸ್ಕ್ರೈಬ್ ಮಾಡಿರಿ ಒಂದ್ ಸ್ವಲ್ಪ ಜನ, ಹಿಂಗ ಮಾಡ್ಕೊಂತ ಇರ್ರಿ. ಇವತ್ ನಾನ್ ನಿಮಗ ಒಂದ್ ರೊಟ್ಟಿ ರೆಸಿಪಿ ತೋರ್ಸಾತೇನಿ. ಹಿಂಗ ರೊಟ್ಟಿ ಮಾಡಿಟ್ಟಾಗ ಬಾಳ ದಿನ ಇಟ್ಟು ಅಂದ್ರೆ ಈ ತರ ಕಟಕ್ ಆಗಿರ್ತಾವ ರೊಟ್ಟಿ, ಕಟಕ್ ರೊಟ್ಟಿ ಆಗಿರ್ತಾವ. ಇವ್ನ ಏನ್ ಮಾಡ್ಬೋದು, ಸಾರ ಹಾಕೊಂಡು ತಿನ್ಬೋದು, ಇಲ್ಲ ಅಂದ್ರೆ ಇವ್ನು ಒಗ್ಗರಣೆ ಕೊಟ್ಟು ಮಾಡ್ಕೊಂಡ್ ತಿನ್ಬೋದು. ಈ ರೊಟ್ಟಿ ಬಂದ್ಬಿಟ್ಟು ನಾ ಮಾಡಿಟ್ಟಿಲ್ಲ, ರಂಗೋಣ ಊರಿಗೆ ಹೋಗಿದ್ದ. ಊರಿಗೆ ಹೋದಾಗ ಒಮ್ಮೆ ರೊಟ್ಟಿ ಚುರುಮರಿ ತೊಗೊಂಬಂದಿರ್ತಾನು, ಮೊನ್ನೆ ತಂದ್ ಕೊಟ್ಟಿದ್ದು. ಅದಕ್ಕೆ ಇವತ್ತು ಊಟಕ್ಕೆ ಏನ್ ಮಾಡೋದು ಅಂತ ಗೊತ್ತಾಗಿಲ್ಲ. ಸೊ ರೊಟ್ಟಿ ಒಗ್ಗರಣೆ ಮಾಡ್ಕೊಂಡ್ ತಿಂದ್ರ ಅಂತ ಅನ್ಕೊಂಡೇನಿ. ಬರ್ರಿ, ಈ ರೊಟ್ಟಿ ಒಗ್ಗರಣೆ ಹೆಂಗ್ ಮಾಡೋದು ಅಂತ ತೋರಿಸ್ತೇನೆ ನೋಡ್ರಿ. ಕಟಕ್ ರೊಟ್ಟಿ ಒಗ್ಗರಣೆ ಕೊಡಾಕ ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ, ಕರಿಬೇವು ಹೆಚ್ಚಿಟ್ಕೊಂಡೇನಿ. ಮತ್ತ ಈ ರೊಟ್ಟಿನ ನೆನ್ಸಾಕ ನೀರ್ ರೆಡಿ ಇಟ್ಕೊಂಡೇನಿ. ಫಸ್ಟ್ ಒಗ್ಗರಣೆ ಹಾಕೊಂತ ಇದು ನೆನ್ಸುನ್ರಿ. ಫಸ್ಟ್ ಒಗ್ಗರಣೆ ಹಾಕೊಂಡ್ ಬರ್ರಿ. ಇದಕ್ಕ ಒಗ್ಗರಣೆಗೆ ಎಣ್ಣೆ ಹಾಕತೇನ್ರಿ. ಒಂದ್ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೆ ಟೇಸ್ಟ್ ಅನ್ನಿಸ್ತೈತಿ. ಸ್ವಲ್ಪ ಸಾಸ್ವಿ, ಮತ್ತೊಂದ್ ಸ್ವಲ್ಪ ಜೀರಿಗೆ, ಈ ಕರಿಬೇವು, ಮತ್ತೆ ಈರುಳ್ಳಿ ಹಾಕೋದು, ಉಳ್ಳಾಗಡ್ಡಿ. ಒಂದ್ ಸ್ವಲ್ಪ ಅರ್ಶಿನ ಪುಡಿ ಹಾಕತ್ತೀನಿ. ಆಮ್ಯಾಗ ಖಾರ 2 ಸ್ಪೂನ್ ಖಾರ ಹಾಕೇನಿ. ನಿಮ್ಗೆ ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದು. ಮತ್ತೊಂದ್ ಸ್ವಲ್ಪ ಉಪ್ಪು, ಸಾಂಬಾರ್ ಮಸಾಲ. ಈಗ ಅಲ್ಲಿ ಒಗ್ಗರಣೆ ಮಾಡಿಟ್ಕೊಂಡಲ್ರಿ, ರೊಟ್ಟಿ ನೆನೆಸ್ಬೇಕ. ಸೊ ನೀರೊಳಗ ಹಾಕೊಂಡ್ ಕಟ್ಟಕಿರ್ತಾವಲ್ಲ, ಒಂದ್ ಸ್ವಲ್ಪ ಹಿಂಗ್ ನೀರಾಗ ನೆನ್ಸೋದು. ದೊಡ್ಡದು ಒಂದೇ ಸರಿಗೆ ಆಗಂಗಿಲ್ಲ ಅಂತೇಳಿ ಹಿಂಗ್ ಮುರಿದು ಹಾಕತೇನೆ. ಹಿಂಗೆ ರೊಟ್ಟಿನ ನೆನ್ಸ್ಕೋಬೇಕ. ಒಂದ್ 2-3 ನಿಮಿಷ ಆಗಿಂದ ಸ್ವಲ್ಪ ಮೆತ್ತಗೆ ಹೋಗ್ತಾವ, ಅವಾಗ ನೀರ್ ಬಸಿಬೇಕು. ಈಗ ಒಂದ್ 2 ನಿಮಿಷ ನೆನಿಲ್ಲ ಹಂಗ. ನೋಡ್ರಿ, ಈಗ ರೊಟ್ಟಿ ನೆನೆಸಿ ತೆಗಿಟ್ಕೊಂಡೆಲ್ಲ, ಅದನ್ನ ಆಗಲ್ ರೆಡಿ ಮಾಡ್ಕೊಂಡೆಲ್ಲ ಒಗ್ಗರಣೆ, ಆ ಒಗ್ಗರಣೆಗೆ ಹಾಕಿ ಕಲ್ಸೋಣಂತ ಬರ್ರಿ.
ಈಗ ಇದಕ್ಕ ಹಾಗೆ ಕಟ್ ಮಾಡ್ಕೊಂಡಿದ್ ಕೊತ್ತಂಬರಿ ಒಂದ್ ಸ್ವಲ್ಪ ಹಿಂಗ ಹಾಕಿ ಚೆನ್ನಾಗಿ ಕೈಯಾಡಿ ಬಿಸಿ ಬಿಸಿ ರೊಟ್ಟಿ ಒಗ್ಗರಣೆ ತಿನ್ನಾಕ ಬಾಳ್ ಮಸ್ತ್ ಇರ್ತೈತಿ. ಎಲ್ಲಾರು ಮಾಡ್ಕೊಂಡ್ ತಿನ್ರಿ. ಉತ್ತರ ಕರ್ನಾಟಕ ಜನಕ್ಕೆ ಆಲ್ಮೋಸ್ಟ್ ಗೊತ್ತಿರ್ತೈತಿ, ಬಟ್ ಇಲ್ಲಿ ಈ ಕಡೆ ಎಲ್ಲಾ ಕಡೆ ಕಟ್ಕಲ್ ರೊಟ್ಟಿ ಸಿಗ್ತಾವ, ತಗೊಂಡ್ ಈ ತರ ಟ್ರೈ ಮಾಡಿ ನೋಡ್ಬೋದು. ನೋಡ್ರಿ, kadak roti oggarane ಮಾಡೇನಿ. ರೊಟ್ಟಿ kadak ರೊಟ್ಟಿ ಮನ್ಯಾಗ ಇದ್ದು ಅಂದ್ರ ಆರಾಮಾಗಿ 5 ನಿಮಿಷದಾಗ ನಾರ್ಮಲ್ ಉಪ್ಪಿಟ್ಟು ಅವಲಕ್ಕಿ ಹೆಂಗ್ ಒಗ್ಗರಣೆ ಮಾಡ್ತೀವಲ್ಲ ಹಂಗ ಒಗ್ಗರಣೆ ಮಾಡ್ಕೊಂಡು ಮಸ್ತ್ ಅಂದ್ ಮಸಾಲಾ ಮಸಾಲಾ kadak roti oggarane ತಿನ್ಬೋದು. ಇದನ್ನ ಒಬ್ಬೊಬ್ರು ಒಂದೊಂದ್ ತರ ಮಾಡ್ತಾರೆ. ಇದನ್ನ ಸಿಂಪಲ್ ಆಗಿ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಹಾಕಿ ನಾರ್ಮಲ್ ಒಗ್ಗರಣೆ ಕೊಟ್ಟು ಮಾಡಿ ತೋರ್ಸೇನಿ. ನೀವು ಎಲ್ಲಾರು kadak ರೊಟ್ಟಿ ಮನ್ಯಾಗ ಇರ್ತಾವಲ್ಲ, ಇವತ್ತ ತಗೋರಿ, ಮಾಡ್ಕೊಂಡ್ ತಿಂದು ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. Thank you.